ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಗೌರಿಬಿದನೂರು ತಾಲೂಕಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉದ್ಗೂರ್ ಹತ್ರ ಒಂದು ಎತ್ತಿನ ಓಟದ ಸ್ಪರ್ಧೆ ನಡೀತಾ ಇದೆ. ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ ನೋಡಿ. ಇಲ್ಲೆಲ್ಲ ನಡೆದಿದ್ದಾರೆ ಇವರೆಲ್ಲ ಆಯೋಜಕರು. ಮತ್ತು ಈ ಓಟದ ಸ್ಪರ್ಧೆಗೆ ಎಲ್ಲ ಬೆಂಬಲಿತವಾಗಿ ನಿಂತು ಒಂದು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವ್ರ ಬಗ್ಗೆ ಒಂದು ಸವಿರವಾದ ಮಾಹಿತಿ ಕೊಡೋಣ ಬನ್ನಿ, ಮಾತಾಡ್ಸೋಣ ಎಲ್ಲರ ಹತ್ರ. ನೋಡಿ, ಇವರೆಲ್ಲ ಆಯೋಜಕರು. ಅಣ್ಣ ನಮಸ್ಕಾರ.
ಸರ್ ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ಸರ್ ನಮ್ಮ ಹೆಸರು ಶಿವಕುಮಾರ್ ಅಂತ,
ಶಿವಕುಮಾರ್ ಅಂತ. ಅಣ್ಣ, ನಿಮ್ಮ ಸ್ವಂತ ಊರು ಯಾವ ಅಣ್ಣ?
ಸ್ವಂತ ಊರು ಉದ್ಗೂರು.
ಉದ್ಗುರೆ.
ಹೌದು
ಅಣ್ಣ, ಈ ಓಟದ ಸ್ಪರ್ಧೆ ನಿಮ್ಗೆ ಹೇಗೆ ಮಾಡಬೇಕು ಅಂತ ಈ ಮನಸ್ಸಿಗೆ ಬಂತು?
ಸರ್. ಆಕ್ಚುಲಿ ನಾವು ರೈತ ಮಿತ್ರ ಬಳಗ ಉದ್ಗೂರು ಅಂತ ಸ್ಥಾಪನೆ ಮಾಡ್ಕೊಂಡಿದ್ವಿ. ಇಷ್ಟಕ್ಕೆ ಮುಂಚೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಎಂಡಿಂಗ್ ಅಲ್ಲಿ ವರ್ತೂರ್ ಸಂತೋಷ್ ಅವರು ಬೆಂಗಳೂರಲ್ಲಿ ಬೆಂಗಳೂರು ರೇಸ್ ಒಂದು ಮಾಡಿದ್ರು ಸರ್.
ಹೌದು.
ಆ ರೇಸ್ ಇನ್ ಇನ್ಸ್ಪಿರೇಷನ್ ತಗೊಂಡು ನಾವು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿಯಿಂದ ಈ ಒಂದು ರೇಸ್ ಸ್ಟಾರ್ಟ್ ಮಾಡಿದ್ವಿ.
ಮತ್ತೆ ಇದೇ ಥರನೇ ಇದು ಎಷ್ಟನೇ ವರ್ಷದಿಂದ ನಡ್ಸ್ಕೊಂಡ್ ಬರ್ತದೆ? ಎಷ್ಟು ವರ್ಷದಿಂದ
ಇದು ನಾಲ್ಕನೇ ವರ್ಷದ ಎತ್ತಿನ ಓಟದ ಸ್ಪರ್ಧೆ.
ಈ ಓಟಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ?
ರಾಜ್ಯದ ನಾನೇ ಮೂಲಗಳಿಂದ ಈ ಒಂದು ಸ್ಪರ್ಧೆಗೆ ಆಗಮಿಸುತ್ತಾರೆ. ಆಂಧ್ರದಿಂದ ಸಹ ಈ ಒಂದು ಸ್ಪರ್ಧೆಯಲ್ಲಿ ಬಂದು ಭಾಗವಹಿಸ್ತಾರೆ.
ಮತ್ತೆ ಇನ್ನೊಂದೇನಂತಂದ್ರೆ, ಬರೀ ಹಳ್ಳಿಕಾರ್ ಓರಿ ಓಟದ ಸ್ಪರ್ಧೆ ಮಾತ್ರ ಅಷ್ಟೇನಾ?
ಹೌದು, ಈ ಒಂದು ಸ್ಪರ್ಧೆಯಲ್ಲಿ ಪ್ಯೂರ್ಲಿ ಹಳ್ಳಿಕಾರ್ ಮಾತ್ರ ಇರುತ್ತೆ. ಬೇರೆ ಯಾವುದೇ ರೀತಿಯ ಹಸುಗಳು ಇದರಲ್ಲಿ ಎಂಟ್ರಿ ಇರೋದಿಲ್ಲ. ಪ್ಯೂರ್ಲಿ ಹಳ್ಳಿಕಾರ್ ಮಾತ್ರ ಎಂಟ್ರಿ ಇರುತ್ತೆ.
ಮತ್ತೆ ಈ ಓಟಕ್ಕೆ ಬರಬೇಕಾದ್ರೆ ಏನೇನು ರೂಲ್ಸ್ ಇದೆ?
ಈ ಓಟಕ್ಕೆ ಬರ್ಬೇಕಂದ್ರೆ ಹಳ್ಳಿಕಾರ್ ಆಗಿದ್ರೆ ಸಾಕು. ಅದು ಎತ್ತಿನ ಬಂಡಿ ಕಟ್ತೀವಿ, ಎತ್ತಿನ ಬಂಡಿ ಓಡಿಸ್ಬೇಕಾಗುತ್ತೆ. ಯಾವುದೇ ರೀತಿಯ ಮದ್ಯ ಎತ್ತುಗಳ ಸೇವನೆ ಆ ಥರ ಮಾಡಿರಬಾರ್ದು.
ಸೇವನೆ ಆ ಥರ ಯಾವುದು ಇರಬಾರ್ದು.
ಯಾವುದೇ ರೀತಿಯ ಹಿಂಸೆ ನೀಡಬಾರ್ದು. ಯಾವುದೇ ರೀತಿಯ ಆ ಥರ ಹಿಂಸೆ ನೀಡಿದ್ರೆ ಒಂದು ಇದು ಮಾಡ್ತೀವಿ.
ಮತ್ತೆ ಇದೇ ಥರನೇ ಈ ಓಟದ ಸ್ಪರ್ಧೆಗೆ ಏನಾದರೂ ಪ್ರಶಸ್ತಿ ಏನಾದರೂ ಮಡಗಿದ್ದೀರಾ?
ಹೌದಣ್ಣ, ಪ್ರತಿ ವರ್ಷನೂ ನಾಲ್ಕು ಬಹುಮಾನಗಳಿರುತ್ತೆ. ನಾವು ಯಾವ ರೀತಿ ಇಲ್ಲಿ ಓಟದ ಸ್ಪರ್ಧೆ ಆಯೋಜನೆ ಮಾಡ್ತೀವಿ ಅಂದ್ರೆ ಎರಡು ವಿಭಾಗಗಳಲ್ಲಿ ನಾವು ಮಾಡ್ತೀವಣ್ಣ. ಹಳ್ಳಿಕಾರ್ ಹಸುಗಳು, ಹಳ್ಳಿಕಾರ್ ಎತ್ತುಗಳು ಅಂತ ಎರಡು ವಿಭಾಗ ಮಾಡ್ಕೊಂಡಿದೀವಿ. ಇವತ್ತು ಮೊದಲನೇ ದಿನ ಹಳ್ಳು ಹಳ್ಳಿಕಾರ್ ಹಸುಗಳು ಮಾಡ್ತಾ ಇದೀವಿ. ಎರಡನೇ ದಿನ ನಾಳೆ ಭಾನುವಾರ ಹಳ್ಳಿಕಾರ್ ಎತ್ತುಗಳದ್ದು ಸ್ಪರ್ಧೆ ಇರುತ್ತೆ. ಮೊದಲ ನಾಲ್ಕು ಬಹುಮಾನಗಳು ಇರುತ್ತಣ್ಣ. ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಬಹುಮಾನಗಳು ಇರುತ್ತೆ.
ನಾಲ್ಕನೇ ಬಹುಮಾನ.
ವಿನ್ ಆಗಿರೋದಕ್ಕೆ ನಾಲ್ಕಕ್ಕೂ ನಾಲ್ಕು ರೀತಿಯ ಬಹುಮಾನ ಮತ್ತು ಪ್ರೈಸ್ ಮನಿಯನ್ನು ಸಹ ನೀಡ್ತೇವೆ.
ಮತ್ತೆ ಈ ಪ್ರೈಸ್ಗೆ ಏನಾದರೂ ಅಂದರೆ ಮೊದಲನೇ ಬಹುಮಾನ ಎಷ್ಟು ಸಿಕ್ಕಿದ್ದೀರಾ?
ಹಸುಗಳ ವಿಭಾಗದಲ್ಲಿ ಬಂದು ಪ್ರೈಸ್ ಮನಿ ಬಂದು ಇಪ್ಪತ್ತು ಸಾವಿರ ಇಟ್ಟಿದ್ದೀವಿ ಮೊದಲನೇ ಬಹುಮಾನ.
ಇಪ್ಪತ್ತು ಸಾವಿರ. ಹ್ಞೂ,
ಎರಡನೇ ಬಹುಮಾನ ಬಂದು ಹದಿನೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ, ನಾಲ್ಕನೇ ಬಹುಮಾನ ಐದು ಸಾವಿರ ಇಟ್ಟಿದ್ದೀವಿ.
ಐದು ಸಾವಿರ. ಮತ್ತೆ ಹಾಂ,
ಹಾಗೆ ಎತ್ತುಗಳ ವಿಭಾಗದಲ್ಲಿ ಬಂದು ಮೊದಲನೇ ಬಹುಮಾನ ಐವತ್ತು ಸಾವಿರ, ಎರಡನೇ ಬಹುಮಾನ ಮೂವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ ಇಟ್ಟಿದ್ದೀವಿ.
ಮತ್ತೆ ಇದೇ ಥರ ಈ ನಾಲ್ಕು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ, ಇದಕ್ಕೇನೋ ಸಂಘ ಏನಾದ್ರು ಮಾಡ್ಕೊಂಡಿದ್ದೀರಾ?
ಅಣ್ಣ, ರೈತರ ಸಂಘ ಇಲ್ಲೇ ನಮ್ಮ ಊರಿನ ಗ್ರಾಮಸ್ಥರ ಸಹಯೋಗ, ಇಲ್ಲಿನ ರೈತರ ಒಂದು ಸಪೋರ್ಟ್, ನಮಗೆ ಸಪೋರ್ಟ್ ಇಂದ ಈ ಕಾರ್ಯಕ್ರಮ ಮಾಡ್ಕೊಡೋದು.
ರೈತ ರೈತರೇ ಹಾಂ ಬೆಂಬಲ ಇದೆ, ಹಾಗಾಗಿ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು,
ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ನಡೆಸಿ. ಮತ್ತೆ ಇವೆಲ್ಲ ಟ್ರೋಫಿ ಎಲ್ಲ ಮಡಗಿದ್ದೀರಾ, ತುಂಬ ಖುಷಿ ಆಗುತ್ತೆ.
ಖಂಡಿತ ಹೌದಣ್ಣ.
ಇಲ್ಲಿ ಗೆದ್ದಿರೋರು ಮಾತ್ರ ಅಷ್ಟೇನಾ?
ಗೆದ್ದಿರೋರು ಮಾತ್ರ ಟ್ರೋಫಿ ಇರುತ್ತೆ.
ಗೆದ್ದಿರೋರು ಮಾತ್ರ. ಮತ್ತೆ ಈ ಸಭೆಗೆ ಮತ್ತೆ ಈ ಸಂಘ ಇದಕ್ಕೆ ಈ ಆಯೋಜನೆಗೆ?
ಅಣ್ಣ, ಇವತ್ತು ಈ ಒಂದು ಕಾರ್ಯಕ್ರಮ ಆರಂಭ ಆಗಿದೆ. ಈ ಕಾರ್ಯಕ್ರಮದ ಆರಂಭಕ್ಕೆ ನಮ್ಮ ಮಾಜಿ ಶಾಸಕರು, ಮಾಜಿ ಕೃಷಿ ಸಚಿವರಾಗಿರುವಂತ ಎನ್ ಎಸ್ ಶಿವಶಂಕರ ರೆಡ್ಡಿ ಅಣ್ಣವರು ಬಂದು ಹೋಗಿದ್ದಾರೆ.
ಹಾ
ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಕೆ ಎಚ್ ಪುಟ್ಟಸ್ವಾಮಿಗೌಡ ಅಣ್ಣನವರು, ಹಾಗೆಯೇ ನಮ್ಮ ಲೋಕಸಭಾ ಸದಸ್ಯರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು, ಹಾಗೆಯೇ ಹಳ್ಳಿಕಾರ್ ಒಡೆಯಿಂದ ಫೇಮಸ್ ಆಗಿರುವಂತಹ ವರ್ತೂರ್ ಸಂತೋಷ್ ಅವರು ಸಹ ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಖಂಡಿತ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಹಳ್ಳಿಕಾರ್ ಬಗ್ಗೆ ತುಂಬಾ ವಿಶೇಷವಾದ ಒಲವಿದೆ.
ಹಾ
ಹಳ್ಳಿಕಾರನ್ನು ಉಳಿಸುವ ನಿಟ್ಟಿನಲ್ಲಿ ಅವರು ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಖಂಡಿತ ಈ ಕಾರ್ಯಕ್ರಮ ಬರ್ತೀವಿ ಅಂತ ಹೇಳಿದ್ದಾರೆ.
ಶತಪ್ರಯತ್ನ ಪಡ್ತೀವಿ. ತುಂಬಾ ಸಂತೋಷ ಆಗುತ್ತೆ ಅಣ್ಣವ್ರೆ. ಇದೇ ಥರನೇ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನಡ್ಸ್ಕೊಂಡು ಹೋಗ್ತಾ ಇರಿ. ಯಾಕಂದ್ರೆ ಈ ಹಳ್ಳಿ ಕಡೆ ಈ ಸಂಸ್ಕೃತಿ ಅನ್ನೋದು ತುಂಬಾ ಕಡಿಮೆ.
ಇನ್ನೊಂದೇನಂದ್ರೆ ಈ ರೈತ ಮಿತ್ರ ಬಳಗ ಉದುಗೂರು ಇವರ ರೈತರ ಮೈನ್ ಕಾನ್ಸೆಪ್ಟ್ ಏನಂದ್ರೆ ನಮ್ಮ ಹಳ್ಳಿಯ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗುವಂತ ಪ್ರಯತ್ನ ಅಣ್ಣ.
ಹ್ಮ್
ಇದು ಹಳ್ಳಿಕಾರ್ ಮೊರೆಯಾಗುತ್ತಿರುವ ಸಂದರ್ಭದಲ್ಲಿ ಹಳ್ಳಿಯ ರೈತರು ಒಗ್ಗೂಡಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಲು ಮತ್ತು ಭಾಗವಹಿಸುವ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಇವತ್ತು ಮತ್ತೆ ನಾಳೆ ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಸಹ ಮಾಡ್ತಾ ಇದೀವಿ.
ಎರಡು ದಿವಸನೂ ಊಟದ ವ್ಯವಸ್ಥೆ ಇದೆ. ಮತ್ತೆ ಇದೇ ಥರ ಈ ಟ್ರ್ಯಾಕ್ ಮಾಡಿದಿರಲ್ಲ, ಎರಡೇ ಟ್ರ್ಯಾಕ್ ಮಾಡಿದ್ದೀರಾ?
ಹೌದು.
ಹಾಂ ನೋಡಿ ಸ್ನೇಹಿತರೆ, ಇದು ಎರಡೇ ಟ್ರ್ಯಾಕು ನೋಡಿ, ಇಲ್ಲೊಂದು ಟ್ರ್ಯಾಕು, ಆ ಕಡೆ ಒಂದು ಟ್ರ್ಯಾಕ್ ಮಾಡಿದ್ದಾರೆ. ಈ ಎರಡು ಟ್ರ್ಯಾಕಲ್ಲಿ ಮಾತ್ರ ಅಷ್ಟು ಜನ.
ಹಾ, ಇದು ಅಂದ್ರೆ ಈಗ ಬಂದಿರೋ ಜೋಡಿ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ.
ಹಾಂ
ಕ ಈ ಐದು ಜೋಡಿ ಹಸುಗಳು ಬಂದಿದೆ ಇವತ್ತು ಅನ್ಕೊಂಡ್ರೆ ಅದನ್ನ ಐ ಅಂದ್ರೆ ಹತ್ತು ಸಾರಿ ಹತ್ತು ಜೋಡಿ ಇತ್ತು ಹಸುಗಳು ಬಂದಿದ್ರೆ ಅದನ್ನ ಜೋಡಿಗಳಾಗಿ ವಿಂಗಡಣೆ ಮಾಡ್ತೀವಿ.
ಹೇಳಿದ್ದು. ಹಾಂ ಹಾಂ
ವಿಂಗಡಣೆ ಮಾಡಿ ಟ ಇದು ಟೈ ಹಾಕ್ತೀವಿ. ಟೈ ಟೈಸ್ ಹಾಕಿದಾಗ ಮೊದಲನೇ ಮೊದಲನೇ ಚೀಟಿ ಎತ್ತಾಗ ಲಾಟ್ರಿ ತರ ಎತ್ತೀವಿ. ಮೊದಲನೇ ಚೀಟಿ ಎ ಟ್ರ್ಯಾಕ್ ಕೊಡ್ತೀವಿ, ಬಿ ಟ್ರ್ಯಾಕ್ ಬಂದು ಎರಡನೇ ಚೀಟಿ ಕೊಡ್ತೀವಿ.
ಎರಡನೇ ಚೀಟಿ ಕೊಡಿದೆ,
ಆ ಟ್ರ್ಯಾಕಲ್ಲಿ ಯಾವ ಯಾವ ಗೆದ್ದಿರ್ತಾವೋ ಅದು ಮುಂದಿನ ರೌಂಡ್ಗೆ ಹೋಗುತ್ತೆ.
ಮುಂದಿನ ನೆಕ್ಸ್ಟ್ ರೌಂಡ್ ಕ್ವಾಲಿಫೈ ಆಗುತ್ತೆ.
ನೆಕ್ಸ್ಟ್ ರೌಂಡು ಹಾಂ ಮನೆ ಕಡೆ ಹೋಗುತ್ತೆ.
ಸೋತಿರೋ ಹಾಗೆ ಮನೆ ಕಡೆ. ಹಾಂ ಹಾಂ
ಮತ್ತೆ ಅವು ಯಾವ್ಯಾವ ವಿನ್ ಆಗಿದೆ ಅವು ಕಾಂಪಿಟೇಷನ್ ಇರುತ್ತೆ. ಫೈನಲಿ ನಾಲ್ಕು ಒನ್ ಟೂ ತ್ರೀ ಫೋರ್ ಆ ಥರ ಬಹುಮಾನ.
ಫೈನಲ್ಗೆ ಕ್ಲೋಸ್ ಮಾಡ್ತೀರಾ.
ಹೌದು.
ಮತ್ತೆ ಇಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀರಾ?
ಹಾಂ, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದನೂ ಪರ್ಮಿಷನ್ಸ್ ತಗೊಂಡಿದೀವಿ.
ಯಾಕಂದ್ರೆ ಹಾಂ
ಯಾವುದೇ ಅಹಿತಕರ ಘಟನೆ ನಡೆದಿರ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಇಲ್ಲಿ ರಕ್ಷಣೆಗೆ ಬಂದಿದ್ದಾರೆ.
ಹ್ಞೂ
ಹಾಗೆ ಯಾವುದೇ ಅಹಿತಕರ ಘಟನೆ ನಡೆದರೆ ಇನ್ ಕೇಸ್ ಆಂಬುಲೆನ್ಸ್ ವ್ಯವಸ್ಥೆ ಮತ್ತೆ ಪಶು ವೈದ್ಯಾಧಿಕಾರಿಗಳು ಎಲ್ಲರೂ ಈ ವ್ಯವಸ್ಥೆ ಮಾಡಿಕೊಡಿ.
ತುಂಬ ಸಂತೋಷ ಆಗುತ್ತೆ ಅಣ್ಣಾರ, ಇದೇ ಥರ ನಡ್ಸ್ಕೊಂಡ್ ಬಂದಿದ್ದೀರಾ, ನಮಗೂ ತುಂಬ ಖುಷಿ ಆಗುತ್ತೆ. ಈ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತಾನೆ.
ಖಂಡಿತ.
ನೋಡಿ ಇವೆಲ್ಲ ಹಸುಗಳಿಗೂ ಹಸುಗಳ ರೇಸ್ ಇವತ್ತು.
దయచేసి
ಏ ಏ ಏ ಏ
ಜನ ಜಾಸ್ತಿ ಇರಬಾರ್ದು.
ನೋಡಿ ಇದು ಹಸುಗಳ ರೇಸು ನೋಡ್ರಿ, ಹೆಂಗ್ ಹೇಳ್ಕೊಂತಾರ ನೋಡ್ರಿ.
ಯಾವ ರೋಡ್ ಹೋದರ್ಲಿ కొట్టుకుంటే మాకే చూడండి చెప్తుంటేనా అడుగుకోరు కమిటీగా జోరు.
ಜಾಸ್ತಿ ಜಾಸ್ತಿ ನೋಡಿ, ಇದು ಬಿ ಟ್ರ್ಯಾಕು, ಇದು ಎ ಟ್ರ್ಯಾಕು.
ನೋಡ್ರಿ, ಇವೆಲ್ಲ ಹಸುಗಳ ರೇಸು. ನೋಡಿ, ಹುಡುಗ ಗತ್ತಾಗವನೆ, ಹಿಡ್ಕೊಂಡು ಗತ್ತಾಗ ನಿಂತ್ಕೊಂಡವನೆ.
ನರಸಿಂಹಪ್ಪ ಕಂಬಾಲಲ್ಲಿ ವರ್ಷ ಹುಡುಗರು ನಿಖಾರ್.
ತೋರಿಸ್ತೀನಿ ನೋಡಿ. ಹಾ ನೋಡ್ಕೊಳ್ರಿ, ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ.
ಅಣ್ಣ ನಿಮ್ಮ ಹೆಸರು ಹೇಳಿ ನನಗೆ. ಶಿವಕುಮಾರ್ ಅಂತೇಳಿ.
ಹಾಂ
ಅಣ್ಣ, ಎಷ್ಟು ವರ್ಷದಿಂದ ಈ ಅಂಪೈರ್ಶಿಪ್ ಕೆಲಸ ಮಾಡ್ತಾ ಇದ್ದೀರಾ?
ಅಣ್ಣ, ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ,
ಇಲ್ಲಿ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಮ್ಮ ಸಂಸ್ಕೃತಿ ನಮ್ಮ ಇದನ್ನು ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ನಮಗೆ ಖುಷಿ ಆಗುತ್ತೆ. ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬರ್ತಾರೆ, ರೈತರಿಗೆಲ್ಲ ಒಂಥರ ಖುಷಿ. ಅದರಿಂದ ಎಲ್ಲ ಸಂತೋಷ ನಡೆಸ್ತಾ ಇದ್ದೀವಿ.
ಆಮೇಲೆ ಇದೇ ಥರನೇ ಈ ಹೋರಿ ರೇಸ್ಗಳು ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಹೋರಿ ರೇಸು ಎಲ್ಲ ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದೀವಿ.
ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದೀರಾ.
ಹಸು ಹಸು ಹೌದೌದು, ಹಸುದು ಫಸ್ಟ್ ದಿವಸ ಮಾಡ್ತೀವಿ, ಮಾರನೇ ದಿವಸ ಹೋರಿಗಳ್ದು ಮಾಡ್ತೀವಿ.
ಹಸುಗಳದೇ ಸಪ್ರೇಟು, ಹೋರಿಗಳದೇ ಸಪ್ರೇಟು? ಹಾಂ,
ಬಟ್ ಯಾರೇ ಆಗಿರಲಿ ಕರೆಕ್ಟಾಗಿ ಸಮಾನವಾಗಿ ಪಾಪ ಇದು ಮಾಡ್ಕೊಂಡು ಮಾಡ್ಕೊಂಡು ಹೋಗಿ.
ಎಲ್ರಿಗೂ ಸಮಾನವಾಗಿ ಡಿಸಿಷನ್ ಕೊಡ್ತೀರಾ. ತುಂಬ ಖುಷಿ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿ.
ಹ್ಞೂ, ಶಿವಕುಮಾರ್ ಅಂತ.
ನಿಮ್ಮ ಹೆಸರು ಹೇಳಿ ನನಗೆ. ಶಿವಕುಮಾರ್ ಅಂತೇಳಿ. ತುಂಬ ಧನ್ಯವಾದಗಳು ಅಣ್ಣವ್ರೆ.
ಹಾಂ,
ಯಾಕಂದರೆ ಈ ಥರ ಹಳ್ಳಿ ಕಡೆ ಸಂಸ್ಕೃತಿ ಬೆಳೆಸ್ಬೇಕು.
ಹೌದೌದು.
ನಮ್ಮ ನಶಿಸಿ ಹೋಗ್ತಾಯಿದೆ ಎಲ್ಲ ಕಡೆ, ಎಲ್ಲ ಸಿಟಿಗಳು ಹೊರಟೋಗ್ತಾ ಇದ್ದಾರೆ ಅಲ್ವಾ?
ಹ್ಞೂ ಹ್ಞೂ ಹಾಂ, ಹೌದೌದು.
ಹಾಗಾಗಿ ನೀವು ಈ ಥರ ಇಲ್ಲಿ ನಡ್ಸ್ಕೊಂಡ್ ಬರ್ತಾ ಇರೋದು ನಮ್ಗೆ ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ, thank you sir.
ತುಂಬ ಧನ್ಯವಾದಗಳು ಅಣ್ಣ. ಹ್ಞೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗುರುವೆ ಹಸುಗಳ ರೇಸು. ನೋಡಿ ಸ್ನೇಹಿತರೆ, ಇದು ಆವಾಗಲೇ ಟೈ ಆಗಿತ್ತು. ಟೈ ಆಗಿರೋದು ಇವಾಗ ಮತ್ತೆ ಓಡಿಸ್ತಾ ಇದ್ದಾರೆ. ತೋರಿಸ್ತೀನಿ ನೋಡಿ. ನೋಡಿ, ಅದಲ್ಲೇ ನಿಂತಾಯ್ತು. ಇದೊಂದು ಮಾತ್ರ ಓಡ್ತಾ ಇದೆ ನೋಡ್ರಿ. ರೆಕಾರ್ಡ್ ಮಾಡಿ ತಕ್ಕೋ ನೋಡಿ ನೋಡಿ, ಇದೇ ಫಸ್ಟು. ಅದು ಅಲ್ಲೇ ನಿಂತಾಯ್ತು ಗುರುವೆ. ನೋಡಿ, ಅಲ್ಲೇ ನಿಂತಾಗಿ.
ಬೈರೆಡ್ಡಿ ಹಿಂದೆ ಹೋಗು, ಹಿಂದೆ ಹೋಗು, ಟ್ರ್ಯಾಕಿಂದ ಬೈರೆಡ್ಡಿ. ಗೋಡನ್ ಗಂಗಪ್ಪ ಅವರ ವೇದಿಕೆಯ ಮೇಲೆ ಆಗಮಿಸುತ್ತಿದ್ದಾರೆ. ರೆಡಿನಾ ಡ್ರೈವರ್? ರೆಡಿನಾ?
ಅಂಪೈರ್ ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ. ದಯವಿಟ್ಟು ವೀಕ್ಷಣೆ ಚೆನ್ನಾಗಿರ್ಲಿ. A track versus B track. Umpire ತೀರ್ಮಾನ ಅಂತಿಮ ತೀರ್ಮಾನ. ಎ ಟ್ರ್ಯಾಕ್ ಬಾಲಪ್ಪ ವಾಡ್ದಚಳ್ಳಿಯವರು ವಿನ್ ಆಗಿದ್ದಾರೆ.
ನೋಡಿ, ಎ ಟ್ರ್ಯಾಕಲ್ಲಿ ಇದು ಎ ಟ್ರ್ಯಾಕು ರೇಸ್ ಸ್ಟಾರ್ಟ್ ಆಗುತ್ತೆ, ತೋರಿಸ್ತೀನಿ ಹಾಗೆ. ಸ್ಟಾರ್ಟ್ ಆಯಿತು ನೋಡಿ ನೋಡಿ. ಭಯ ಆಗ್ಬಿಡ್ತದ ಅಣ್ಣ.